ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾವಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಒಂಬತ್ತನೆಯ ಶ್ರೀನಾಮ ಮುಖಚಂದ್ರ ಕಲಂಕಾಭಾ ಮೃಗನಾಭಿ ವಿಶೇಷಕ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಹತ್ತನೆಯ ಶ್ರೀನಾಮ ಭಸ್ಮರೇಖಾಂಕಿತ ಲಸನ್ಮಸ್ತಕಾಯೈ ನಮೋ ನಮಃ. ಮೂರು ರೇಖೆಗಳಿಂದ ಕೂಡಿದ ಭಸ್ಮವನ್ನು ಮಸ್ತಕದಲ್ಲಿ ಧರಿಸಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಭಸ್ಮ ಅನ್ನುವುದಕ್ಕೆ ಇನ್ನೂ ಹಲವು ಪರ್ಯಾಯ ಶಬ್ದಗಳಿದ್ದಾವೆ. ವಿಭೂತಿ, ಅಂಗಾರ, ತ್ರಿಪುಂಡ್ರ, ಬೂದಿ, ಹೀಗೆ ಹಲವು ನಾಮಗಳಿದ್ದಾವೆ. ಭಸ್ಮ ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾರೆ ಭಾಸ ಅಂತ. ಭಾಸ ಅಂದರೆ ಪ್ರಕಾಶ, ಬೆಳಕು, ಕಾಂತಿ, ತೇಜಸ್ಸು, ಹೀಗೆಲ್ಲ ಅನೇಕ ಅರ್ಥಗಳಿದ್ದಾವೆ ಭಸ್ಮ. ಪ್ರಕಾಶ ಅಂದ್ರೇನೆ ಜ್ಞಾನ ಅಂತ. ಭಸ್ಮಧಾರಣೆಯಿಂದ ನಮ್ಮಲ್ಲಿ ಭಗವತ್ ಸಂಬಂಧವಾದ ಜ್ಞಾನವು ವೃದ್ಧಿಯಾಗತ್ತೆ. ಹಾಗೆಯೇ ಲೌಕಿಕ ವಿಷಯ ಭೋಗಗಳಲ್ಲಿ ವಿರಾಗ ಉಂಟಾಗತ್ತೆ ಅಂತ. ಅದಕ್ಕೋಸ್ಕರವಾಗಿ ಕೃಷ್ಣ ಈ ಮಾತನ್ನು ಹೇಳ್ತಾನೆ ಗೀತೆಯಲ್ಲಿ, ಜ್ಞಾನಾಗ್ನಿ ದಗ್ಧಕರ್ಮಾಣಿ ಅಂತ ಹೇಳ್ತಾನೆ. ಈ ಜ್ಞಾನವೇ ನಮ್ಮಲ್ಲಿ ಎಲ್ಲ ವಿಧವಾದಂಥ ಕರ್ಮ ಬಂಧನಗಳನ್ನು ನಾಶ ಮಾಡುತ್ತೆ ಅನ್ನುವಂಥ ಮಾತು. ಇಂತಹ ಭಸ್ಮವು ಸಿದ್ಧವಾಗಬೇಕಾದರೆ ಯಜ್ಞಾಗ್ನಿಯ ಶೇಷಭಾಗದಿಂದ ಸಿದ್ಧವಾಗತ್ತೆ. ಯಜ್ಞಸಾರವಾದ ಭಸ್ಮವನ್ನು ಧರಿಸುವುದು ಜ್ಞಾನಕ್ಕೆ ಸಂಕೇತ, ವಿರಾಗಕ್ಕೆ ಸಂಕೇತ, ಭಗವದ್ಭಕ್ತಿಗೆ ಸಂಕೇತ ಅಂತ ಹೇಳಿ ವಿಭೂತಿಯ ಬಗ್ಗೆ ಹೇಳ್ತಾ ವಿಭೂತಿರ್ಭೂತಿರೈಶ್ವರ್ಯಾಂ ಅಂತ ಹೇಳ್ತಾರೆ. ಭೂತಿ ಅಂದರೆ ಐಶ್ವರ್ಯ, ವಿ ಅಂದರೆ ವಿಶೇಷವಾದ ಐಶ್ವರ್ಯವನ್ನು ಪ್ರದಾನ ಮಾಡುವಂಥದ್ದು. ಹಾಗೆ ನಮ್ಮಲ್ಲಿನ ವರ್ಚಸ್ಸನ್ನು ವೃದ್ಧಿ ಮಾಡುವಂಥದ್ದು ವಿಭೂತಿ ಧಾರಣೆ. ಅಂಗಾರ ಅಂದರೆ ಆ ಭಸ್ಮವನ್ನು ಶರೀರದ ವಿವಿಧ ಅಂಗಗಳಿಗೆ ಧಾರಣೆ ಮಾಡಿಕೊಳ್ಳುವುದು ಅಂಗಾರ ಅನ್ನುವ ದೃಷ್ಟಿಯಲ್ಲಿ. ಹೀಗೆ ಮಂತ್ರಗಳಿಂದ ಯಜ್ಞಕ್ಕೆ ಅರ್ಪಣೆ ಮಾಡಿದಂಥ ಅನೇಕ ದೈವೀ ಕಾಷ್ಟಗಳಿಂದಲೂ ಅನೇಕ ಔಷಧಿ ಸಸ್ಯಗಳಿಂದಲೂ ಆಜ್ಯವನ್ನು ಸಮರ್ಪಣೆ ಮಾಡುತ್ತಾ ಆ ಯಜ್ಞಾಗ್ನಿಯ ಕೊನೆಯ ಸಾರವಾಗಿ ಇರಬಹುದಾದ ಭಸ್ಮವನ್ನು ಧರಿಸುವಂಥದ್ದು ವೈದಿಕ ಧರ್ಮದ ಒಂದು ಸತ್ಸಂಪ್ರದಾಯ. ಕೇವಲ ಶೈವರು ಮಾತ್ರ ಧಾರಣೆ ಮಾಡಬೇಕು ಅನ್ನುವಂಥದ್ದು ಇಲ್ಲ.
ವೇದವನ್ನು ಒಪ್ಪುವಂಥ, ಯಜ್ಞವನ್ನು ಮಾಡುವಂಥ ಯಾರೇ ಆಗಿರಲಿ, ಆ ಯಜ್ಞಾಗ್ನಿಯ ಸಾರವನ್ನು, ಆ ಶೇಷ ಭಾಗವನ್ನು ಧರಿಸುವಂಥದ್ದೇ ವೇದಮತ ಅನ್ನುವಂಥ ಮಾತನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕಾಗತ್ತೆ. ಅದರಲ್ಲಿ ಶಿವನ ಮೊದಲ ಭಕ್ತಳಾದಂಥ ಜಗನ್ಮಾತೆ ತಾನು ಮೊದಲು ಧಾರಣೆ ಮಾಡಿ ಮಾದರಿಯಾಗಿ ನಮಗೆಲ್ಲ ನೀವು ಇದನ್ನು ಧಾರಣೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಪೂಜೆ ಮಾಡುವಾಗಲಿ, ಜಪ ಮಾಡುವಾಗಲಿ, ಉಪಾಸನೆ ಮಾಡುವಾಗಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಭಸ್ಮವನ್ನು ಧಾರಣೆ ಮಾಡಿಕೊಂಡಿರಬೇಕು ಅನ್ನುವಂಥದ್ದು. ಭಸ್ಮಧಾರಣೆಯ ಬಗ್ಗೆ ಪುರಾಣದ ಒಂದು ಮಾತು ಹೀಗಿದೆ: ಜಲಸ್ನಾನಂ ಮಲತ್ಯಾಗೆ ಭಸ್ಮಸ್ನಾನಂ ಸದಾ ಶುಚಿ. ಜಲಸ್ನಾನದಿಂದ ನಮ್ಮ ಶರೀರದ ಕೊಳೆಯನ್ನು ನಾವು ತೆಗೆಯಬಹುದಾದರೆ ಭಸ್ಮಧಾರಣೆಯಿಂದ ನಮ್ಮ ಅನೇಕ ಜನ್ಮಗಳ ಪಾಪ ಕಲ್ಮಶಗಳು ತೊಳೆದು ಹೋಗುತ್ತೆ, ಶುದ್ಧವಾಗುತ್ತೆ ಅಂತ. ಭಸನಾತ್ ಭಸಿತಂ ಪ್ರೋಕ್ತಂ ಭಸ್ಮ ಕಿಲ್ಬಿಷ ಭಕ್ಷಣಾತ್. ಈ ಭಸ್ಮ ಧರಿಸುವುದರ ಮಹತ್ವ ಎಷ್ಟು ಅನ್ನುವುದನ್ನು ಪುರಾಣ ಒಂದು ಕಥೆಯ ಮೂಲಕ ನಮಗೆ ಈ ಚಿಂತನೆಯನ್ನು ಹೇಳುತ್ತೆ. ಒಮ್ಮೆ ದೂರ್ವಾಸ ಮಹಾಮುನಿಗಳು ಅವ್ರಿಗನ್ಸುತ್ತಂತೆ, ನಾನು ಬಹುಪಾಲು ಎಲ್ಲ ಲೋಕವನ್ನು ನೋಡಿದ್ದೇನೆ, ಆದರೆ ಈ ಕಷ್ಟ ಕೊಡ್ತಾನಲ್ಲ ಯಮಧರ್ಮ, ಅದ್ಯಾವುದೋ ನರಕ ಅಂತ ಇದೆಯಂತಲ್ಲ, ಆ ನರಕವನ್ನು ನೋಡಲಿಲ್ವಲ್ಲ ಇದುವರೆಗೂ ಅಂತ ಹೇಳಿ ಯಮಧರ್ಮನಲ್ಲಿ ಬಂದಾಗ ಯಮರಾಜ ಅವರನ್ನು ಸತ್ಕಾರ ಮಾಡಿ, ಸ್ವಾಮಿ ಏನು ಬಂದ್ರಿ ಅಂತ ಕೇಳಿದರೆ ದೂರ್ವಾಸರು ಕೇಳ್ತಾರೆ, ಯಮ, ನಾನು ಎಲ್ಲ ಲೋಕಗಳನ್ನು ನೋಡಿದ್ದೇನೆ, ನಿನ್ನ ನರಕವನ್ನು ನೋಡಲಿಲ್ವಲ್ಲಯ್ಯ, ನಾನು ಆ ನರಕವನ್ನು ನೋಡಬೇಕು ಅಂತ ಬಂದಿದ್ದೇನೆ, ನನ್ನನ್ನು ಕರ್ಕೊಂಡು ಹೋಗು ಅಂತಂದರು. ಸರಿ, ಮಹಾನ್ ಋಷಿಗಳು ರುದ್ರಾಂಶ ಸಂಭೂತರು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದಾರಂತೆ. ಇನ್ನು ನರಕ ಕಂಡಿದೆ. ದಾರಿಯಲ್ಲಿ ಬಹಳಷ್ಟು ಹೇಳ್ತಾ ಬಂದ ಯಮಧರ್ಮ, ಅಯ್ಯೋ ಸ್ವಾಮಿ, ಆ ನರಕದ ಹಾರಾಟ, ಚೀರಾಟ, ಕೂಗಾಟ, ಅವರು ಪಡುತ್ತಿರುವ ಯಾತನೆಗಳು, ಅಬ್ಬಬ್ಬ, ನೋಡ್ಲಿಕ್ಕೂ ಕೇಳಲಿಕ್ಕೂ ನನಗೂ ಕಷ್ಟವಾಗುತ್ತೆ ಅಂತ ಹೇಳ್ತಾ ಬರ್ತಾ ಇದ್ದ. ಹೌದೇನೋ ಹೌದೇನೋ ಅಂತ ದೂರ್ವಾಸರು ಕೇಳ್ತಾ ಬಂದರು. ಕೊನೆಗೆ ಒಂದು ಕಡೆ ನಿಲ್ಲಿಸಿ, ಸ್ವಾಮಿ ಇದೆ ನೋಡಿ ನರಕ ಅಂತ ಮೇಲ್ಭಾಗದಿಂದ ತೋರಿಸಿದರೆ ಅಲ್ಲಿ ಯಾವುದೇ ನರಳಾಟವಿಲ್ಲ, ಯಾವುದೇ ಚೀರಾಟವಿಲ್ಲ, ಯಾರಿಗೂ ದುಃಖವಿಲ್ಲ. ಸ್ವಾಮಿ ಇದೇ ನೋಡಿ ಅಂತ ತೋರಿಸುತ್ತಿರುವ ಯಮಧರ್ಮನಿಗೆ ಆಶ್ಚರ್ಯವಾಯಿತು, ಯಾರೂ ದುಃಖ ಅನ್ನೋದೇ ಇಲ್ವ.
ಇಲ್ವಾ?
ದುರ್ವಾಸರು ಕೇಳ್ತಾರೆ, ಏನಪ್ಪ ನರಕ ಅಂದರೆ ನರಳಾಟ ಅಂದೆ, ಕೂಗಾಡ್ತಿರ್ತಾರೆ ಅಂದರೆ, ಒದ್ದಾಡ್ತಿರ್ತಾರೆ ಅಂದರೆ, ಯಾಕೆ ಏನು ಎಲ್ಲ ಸುಖವಾಗಿದ್ದಾರೆ ಇಲ್ಲ ಅಂತಂದರು. ಆಗ ನನಗೂ ಇದು ಗೊತ್ತಾಗ್ತಾ ಇಲ್ಲ, ಇದೇನು ಕಾರಣ ಅಂದಾಗ ಆ ಕ್ಷಣದಲ್ಲಿ ಅಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ಬಂದು ಪ್ರತ್ಯಕ್ಷರಾಗಿ ಹೇಳ್ತಾರೆ, ಅಯ್ಯ ಯಮಧರ್ಮ, ಇವರು ಸಾಮಾನ್ಯರಲ್ಲ, ಸಾಕ್ಷಾತ್ ರುದ್ರರೇ ಆಗಿದ್ದಾರೆ. ಇವರು ಧಾರಣೆ ಮಾಡಿರತಕ್ಕಂಥ ಆ ಭಸ್ಮದ ಒಂದಷ್ಟು ಧೂಳು ಇದೆಯಲ್ಲ, ಅದು ನಿನ್ನ ನರಕದ ಮೇಲೆ ಬಿದ್ದು ಆ ನರಕವಾಸಿಗಳಿಗೆಲ್ಲ ಸುಖವನ್ನು ಕೊಟ್ಟಿದೆ. ಅವರು ಅನುಭವಿಸುತ್ತಿರುವಂಥ ಕಷ್ಟ ಅವರಿಗೆ ಕಷ್ಟವೇ ಅಲ್ಲ ಅಂತ ಹೇಳಿ ವಿಚಾರವನ್ನು ಹೇಳ್ತಾರೆ. ಹೀಗಾಗಿ ಇದು ಪುರಾಣದ ಒಂದು ವಿಶೇಷವಾದ ಭಾಗ. ನರಕದಲ್ಲಿರಬಹುದಾದಂಥವರಿಗೂ ಕೂಡ ಕೇವಲ ಭಸ್ಮ ಧೂಳಿಯಿಂದ ಆ ನರಕದ ಕಷ್ಟಗಳು ದೂರ ಆಗತ್ತೆ ಅನ್ನುವುದಾದರೆ, ನಾವದನ್ನು ಶಿವನಾಮ ಸ್ಮರಣೆ ಮಾಡುತ್ತಾ ಧಾರಣೆ ಮಾಡಿದರೆ ನಮಗಿನ್ನೆಷ್ಟು ಪುಣ್ಯ ಸಿಗಬಹುದು ಅನ್ನುವುದನ್ನು ಯೋಚನೆ ಮಾಡಬೇಕು. ವ್ಯಾಸ ಮಹರ್ಷಿಗಳು ಶಿವಪುರಾಣದಲ್ಲಿ ಈ ಮಾತನ್ನು ಹೇಳ್ತಾರೆ, ಧಿಕ್ ಭಸ್ಮರಹಿತ ಫಾಲಂ ಅಂತ ಹೇಳ್ತಾರೆ. ಈ ಭಸ್ಮವನ್ನು ಧಾರಣೆ ಮಾಡದೇ ಇರುವಂಥ ಆ ಹಣೆಗೆ ಧಿಕ್ಕಾರವಿರಲಿ ಅಂತ ನೇರವಾದಂಥ ಕಟುನುಡಿಗಳನ್ನೇ ಹೇಳ್ತಾರೆ. ಹೀಗಾಗಿ ಅಮ್ಮನ ಭಕ್ತರಾಗಲಿ, ಶಿವನ ಭಕ್ತರಾಗಲಿ, ಯಾವುದೇ ದೇವರ ಭಕ್ತರಾಗಿರಲಿ, ಭಸ್ಮವನ್ನು ಧಾರಣೆ ಮಾಡುವಂಥದ್ದು ನಮ್ಮ ಶಾಸ್ತ್ರಗಳು ಹೇಳಿದೆ. ಹೀಗೆ ಆ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಧರಿಸಬಹುದಾದಂಥ ಭಸ್ಮದ ಮೂರು ರೇಖೆಗಳಲ್ಲಿ ಏನೆಲ್ಲ ವಿಶೇಷಗಳಿದ್ದಾವೆ ಅನ್ನುವುದನ್ನು ನಮಗೆ ಶಾಸ್ತ್ರಗಳು ಹೇಳಿದೆ. ನೋಡಿ, ಭಸ್ಮದಲ್ಲಿ ಮೂರು ರೇಖೆಗಳಿರುತ್ತೆ. ನಮ್ಮ ಹಣೆಯ ಮೇಲೆ ನಾವು ಮೂರು ಬೆರಳುಗಳಿಂದ ಅದನ್ನು ಧಾರಣೆ ಮಾಡುತ್ತೇವೆ. ಆ ಮೂರು ಬೆರಳುಗಳಲ್ಲಿ ಕೆಳಗಿನ ರೇಖೆ ಅಕಾರ, ಓಂಕಾರದಲ್ಲಿ ಅಕಾರ, ಉಕಾರ, ಮಕಾರ ಅಂತಿದೆಯಲ್ಲ, ಹಾಗಾಗಿ ಮೊದಲನೆಯದಾದಂಥ ಅಕಾರ ಆ ಕೆಳಗಿನ ರೇಖೆಯಲ್ಲಿರುತ್ತೆ. ಇಲ್ಲಿ ಗ್ರಾಹಪತ್ಯಾಗ್ನಿ ಅನ್ನತಕ್ಕಂಥ ಮೂರು ಅಗ್ನಿಗಳಲ್ಲಿ ಒಂದು ಅಗ್ನಿ ಇಲ್ಲಿರುತ್ತೆ. ಋಗ್ವೇದ, ರಜೋಗುಣ, ಕ್ರಿಯಾಶಕ್ತಿ, ಪ್ರಾತಃ ಸವನ, ಇಷ್ಟೆಲ್ಲ ಆ ಮೊದಲನೆಯ ಕೆಳಗಿನ ರೇಖೆಯಲ್ಲಿ ವಾಸವಾಗ್ತಾ ಇರ್ತಾರೆ. ಇನ್ನು ಮಧ್ಯದ ರೇಖೆ ಉಕಾರ, ಓಂಕಾರದ ಮಧ್ಯಾಕ್ಷರ ಉಕಾರ. ದಕ್ಷಿಣಾಗ್ನಿ ಇರುತ್ತೆ, ಯಜುರ್ವೇದ, ಸತ್ವಗುಣ, ಇಚ್ಛಾಶಕ್ತಿ, ಮಾಧ್ಯಾಂದಿನ ಸವನ ಅಂತ. ಇನ್ನು ಮೇಲಿನ ಕೊನೆಯ ರೇಖೆಯಲ್ಲಿ ಮಕಾರ ಸ್ಥಿರವಾಗಿರುತ್ತೆ, ಆಹವನೀಯಾಗ್ನಿ ಎನ್ನುವಂಥದ್ದಿರುತ್ತೆ, ಸಾಮವೇದ, ತಮೋಗುಣ, ಜ್ಞಾನಶಕ್ತಿ, ತೃತೀಯ ಸವನ. ಹೀಗೆ ನಾವು ಧಾರಣೆ ಮಾಡುವಂಥ ಮೂರು ರೇಖೆಗಳಲ್ಲಿ, ಆ ಮೂರು ಗೆರೆಗಳಲ್ಲಿ ಇಷ್ಟೆಲ್ಲ ದೈವೀ ಶಕ್ತಿ ಇರುತ್ತೆ. ಈ ಮೂರು ಸೇರಿ ಓಂಕಾರವಾಗತ್ತೆ. ಮೂರು ಅಗ್ನಿಗಳು, ಮೂರು ವೇದಗಳು, ಮೂರು ಗುಣಗಳು, ಮೂರು ಶಕ್ತಿಗಳು, ಮೂರು ಸವನಗಳು. ಸವನ ಅಂದರೆ ಯಜ್ಞ ಅಂತ.
ಇದೆಲ್ಲವೂ ಸ್ಥಿರವಾಗಿರತಕ್ಕಂಥದ್ದು ಆ ಮೂರು ರೇಖೆಗಳಲ್ಲಿ, ಭಸ್ಮದಲ್ಲಿ. ಆದ್ದರಿಂದ ಶಿವಭಕ್ತರಲ್ಲಿ ಅಮ್ಮ ಮೊಟ್ಟ ಮೊದಲನೆಯವಳಾದ್ದರಿಂದ ಆಕೆಯೂ ಸಹ ಭಸ್ಮವನ್ನು ಧಾರಣೆ ಮಾಡಿಕೊಂಡು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದಾಳೆ. BhasmaRekhankithaLasanmasthkaie namonamaha ಅಂತ ಹೇಳಿ ಋಷಿಗಳು ಅಮ್ಮನ ಆ ದಿವ್ಯ ಮಂಗಳ ವಿಗ್ರಹವನ್ನು ವರ್ಣನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.